ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಬಲಗೈ ಬಂಟನ ಬರ್ಬರ ಹತ್ಯೆ ಪ್ರಕರಣ. girish chakra ಈ ರೀತಿ ಬರ್ಬರವಾಗಿ ಹತ್ಯೆಯಾದಂತಹ ಮುಖಂಡ ಆ ಸಾಗನೂರು ಗ್ರಾಮದ ವ್ಯಕ್ತಿಯಿಂದಲೇ ಕೊಲೆಯಾಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. Sachin and team, Sachin and team. ಯಾಕೆಂದರೆ girish chakra ಅವರ ಸಹೋದರ ಮಾತನಾಡ್ತಾನೂ ಕೂಡ ಈ ವಿಚಾರವನ್ನು ಹೇಳಿದರು. ಇದು ರಾಜಕೀಯ ವೈಷಮ್ಯದಿಂದ ನಡೆದಿರ್ತಕ್ಕಂಥ ಕೊಲೆ, ಸಚಿನ್ ಅಂಡ್ ಟೀಮ್ ಅವರೇ ಈ ಕೊಲೆಯನ್ನು ಮಾಡಿರ್ತಕ್ಕಂಥದ್ದು ಅಂತ. ಆದರೆ ವೈಯಕ್ತಿಕವಾದ ವೈಷಮ್ಯ ಅಂತ ಏನೂ ಇರಲಿಲ್ಲ, ಸುಪಾರಿ ಕೊಟ್ಟು ಆತನಿಗೆ ಕೊಲೆಯನ್ನ ಮಾಡಿಸಿದ್ದಾರೆ ಅಂತ ಅವರ ಸಹೋದರ ಹೇಳ್ತಾ ಇರ್ತಕ್ಕಂಥ ಆರೋಪ. ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸಾಗನೂರ ಗ್ರಾಮದಲ್ಲಿ ನಡೆದಂತಹ ಕೊಲೆ ಇದು. ಉಮೇಶ್ ಜಾಧವ್ ಅವರ ರೈಟ್ ಹ್ಯಾಂಡ್ ಅಂತಲೇ ಹೇಳಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಕಲಬುರಗಿಯ BSNL ಸಲಹಾ ಸಮಿತಿಯ ನಿರ್ದೇಶಕರಾಗಿ ಉಮೇಶ್ ಜಾಧವ್ ಅವರೇ ಈ girish chakra ಅವರನ್ನ ನೇಮಿಸಿದರು. ಸೊ ಅವ್ರಿಗೊಂದು ಪಾರ್ಟಿ ಕೊಡಿಸೋಣ ಅನ್ನೋ ಕಾರಣಕ್ಕೋಸ್ಕರ ಕರೆದು ಈ ರೀತಿ ಕೊಲೆ ಮಾಡಿದ್ದಾರೆ ಅಂತಕ್ಕಂಥದ್ದು ಆರೋಪ.
ದುರ್ಘಟನೆ ಆಗಿದೆ. ಇಡೀ ರಾಜ್ಯ, ಇಡೀ ಕಲಬುರಗಿ ಇವತ್ತು ಶಾಕಲ್ಲಿದೆ. ಒಬ್ಬ young budding leader, brilliant leader, ಹಿಂದುಳಿದ ಕೋಲಿ ಸಮಾಜದ ಲೀಡರ್ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ನನಗೆ ಬಹಳ ಹತ್ತಿರದವನು, 10 ವರ್ಷದಿಂದ ನನ್ನ ಜೊತೆ ಇದ್ದಾನವನು ಇದ್ದ. ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ಲಲ್ಲೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಗೆಲ್ಲಿಸಿದ. ತಾಯಿ ತಂದೆ ಇರ್ಲಾರ್ದವನು, ಹಿಂದುಳಿದ ಕ್ಷೇತ್ರದವನು. ಇವತ್ತು ಅಂಥವನಿಗೆ BSNL ಸಲಹಾ ಸಮಿತಿ ಸದಸ್ಯನಾಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಪ್ರವೀಣ್ ರೆಡ್ಡಿ ಅವರಿಂದ ಪಡೆಯೋಣ. ಪ್ರವೀಣ್, ಈಗ ಏನು ಅನುಮಾನ ವ್ಯಕ್ತಪಡಿಸಿದ್ದಾರೆ ಉಮೇಶ್ ಜಾಧವ್ ಅವರು? ಇದು ಯಾವುದಕ್ಕೋಸ್ಕರ ಕೊಲೆ ಆಗಿರ್ತಕ್ಕಂಥದ್ದು? ಯಾರ ಮೇಲಾದರೂ ಆರೋಪ ಮಾಡ್ತಾ ಇದ್ದಾರಾ ಹೇಗೆ?
ಅರವಿಂದ್, ಸದ್ಯ ಡಾಕ್ಟರ್ ಉಮೇಶ್ ಜಾಧವ್ ಅವರು ಸದ್ಯ ಭೇಟಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಅನುಮಾನವನ್ನು ಅವರು ವ್ಯಕ್ತಪಡಿಸ್ತಾ ಇಲ್ಲ. ಇದು ಒಂದು ಕೊಲೆ ಆಗಿದೆ, ಈ ಒಂದು ಕೊಲೆಗೆ ನ್ಯಾಯ ಕೊಡಿಸಬೇಕು. ಈಗಾಗಲೇ ನಾನು ಸಂಬಂಧಪಟ್ಟಂತಹ DG ಆಗಿರ್ಬೋದು, IGP ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳ ಗೃಹ ಖಾತೆಗೂ ಕೂಡ ನಾನು ಮಾತನಾಡ್ತಾ ಇದ್ದೀನಿ. ಗಿರೀಶ್ ಏನಂದ್ರೆ ಕಳೆದ 10 ವರ್ಷಗಳಿಂದಲೂ ಕೂಡ ನನ್ನ ಜೊತೆ ಇದ್ದ, ನನ್ನ ಮಗನಿಗಿಂತಲೂ ಕೂಡ ಹೆಚ್ಚಾಗಿದ್ದ ಆತ. ಹೀಗಾಗಿ ಆತನ ಕೊಲೆ ಆಗಿರೋದ್ರಿಂದ ಕಲಬುರಗಿಯಲ್ಲಿ ಲಾ ಅಂಡ್ ಆರ್ಡರ್ ಯಾವ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ ಅನ್ನೋದು ಅವರ ಪ್ರಮುಖ ಆರೋಪವಾಗಿತ್ತು. ನಿನ್ನೆ ಆಳಂದ್ನಲ್ಲೂ ಕೂಡ ಬಿಜೆಪಿಯ ಓರ್ವ ಮುಖಂಡನ ಬರ್ಬರ ಹತ್ಯೆಯಾಗಿತ್ತು. ಇವತ್ತು girish chakra ಅವರ ಒಂದು ಕೊಲೆ ಆಗಿದೆ. ಅಂದ್ರೆ ದಿನ ಬೆಳಗಾದ್ರೆ ಸಾಕು ಬಿಜೆಪಿಯವರ ಮೇಲೆ ದಿನದಿಂದ ದಿನಕ್ಕೆ ಹಲ್ಲೆಗಳ ಒಂದು ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಈ ಮೂಲಕ ಸಂಪೂರ್ಣವಾಗಿ ಲಾ ಅಂಡ್ ಆರ್ಡರ್ ಕೆಟ್ಟು ಹೋಗಿದೆ ಅನ್ನೋದು ಅವರ ಪ್ರಮುಖ ಆರೋಪ ಆಗಿದೆ. ಇನ್ನೊಂದು ಕಡೆ ಏನಂದ್ರೆ ಈ ಒಂದು ಕೊಲೆಗೂ ಮುನ್ನ ಏನು ಆರೋಪಿ ಇದ್ದಾನೆ ಸಚಿನ್, ಆ ಸಚಿನ್ ಏನಂದ್ರೆ ಆತನ ಸ್ನೇಹಿತನಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ 40 ಲಕ್ಷ ರೂಪಾಯಿಗೆ ಗಿರೀಶ್ನ ಒಂದು ಕೊಲೆ ಡೀಲ್ ಕುದುರಿರೋರ್ ಬಗ್ಗೆ ಕೂಡ ಆತ ಪ್ರಕಾಶ್ ಬಳಿ ಮಾತನಾಡಿರುವಂತಹ ಒಂದು ಮೊಬೈಲ್ನ ಒಂದು ಆತನಿಗೆ ಕರೆ ಮಾಡಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದ ಈತ ಈಗ. Arvind.
Okay, thank you Praveen Reddy ತಮ್ಮ.